ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಸುಟ್ಟಿದ ಬದನೆಕಾಯಿ ಚಟ್ನಿ, ರಾಯದುರ್ಗದ ಬದನೆಕಾಯಿ ಚಟ್ನಿ ಅಥವಾ ಹಸಿರು ಮುಳಗ ಅಂತೀವಲ್ವ, ಹಸಿರು ಬದನೆಕಾಯಿ ಹಸಿರು ಬದನೆಕಾಯಿ ಚಟ್ನಿ ಯಾವ ಥರ ಮಾಡೋದು ಅಂತಂದೇಳಿ ನೋಡೋಣ. ಮೊದಲಿನಾಗಿ ನಾನು ಎಣ್ಣೆ ತೊಗೊಂಡಿದ್ದೀನಿ, ಮತ್ತು ಹಸಿರು ಬದನೆಕಾಯಿನ ತೊಗೊಂಡಿದ್ದೀನಿ. ರಾಯದುರ್ಗದ ಬದನೆಕಾಯಿ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸುಟ್ಕೊಂಡಿದ್ದೀನಿ. ಮತ್ತು ನಮಗೆ ಖಾರಕ್ಕೆ ಬೇಕಂತ ಮೆಣ್ಸಿನ್ಕಾಯನ್ನು ಕೂಡ ಸುಟ್ಕೊಂಡಿದ್ದೀನಿ. ಒಂದು ಬೆಳ್ಳುಳ್ಳಿ, ಉಪ್ಪು, ಕೊತ್ತಂಬರಿ ಇಷ್ಟು ತೊಗೊಂಡಿದ್ದೀನಿ. ಕಾ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಎರಡೂ ನಾನು ಮಿಕ್ಸಿ ಮಾಡ್ಕೊಳ್ತೀನಿ. ರುಬ್ಕೊಳ್ಳೋದಿದ್ದರೆ ರುಬ್ಕೊಳ್ಳೋ ಇದು ಕುಟ್ಕಲ್ಲು ಅಂತೀವಲ್ಲ, ಕುಟ್ಟಾಣಿಕೆ ಅದೇನಾದರೂ ಇದ್ದರೆ ಕುಟ್ಕೋಬೋದು. ಈ ನನ್ನ ಹತ್ರ ಕುಟ್ಟಾಣಿಕೆ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಹಸಿಮೆಣ್ಸಿನ್ಕಾಯಿ ಮತ್ತು ಬೆಳ್ಳುಳ್ಳಿನ ಎರಡು ನಾನು ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಇದು ಬದನೆಕಾಯಿ ಸುಟ್ಕೊಂಡಿದ್ದೀನಲ್ವ, ಸಿಪ್ಪೆ ತಗೊಂಡು ಕೈಯಲ್ಲೇ ಈ ಥರ ಸ್ಮ್ಯಾಶ್ ಮಾಡಿದ್ರೆ ಮೆತ್ತಗಾಗುತ್ತೆ, ಬೆಣ್ಣೆ ಥರ ಇರುತ್ತೆ. ಸೊ ಕೈಯಲ್ಲೇ ಸ್ಮ್ಯಾಶ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಸಿ ಮಾಡೋ ಅವಶ್ಯಕತೆ ಏನಿರಲ್ಲ. ಚೆನ್ನಾಗಿ ಮಿಕ್ಸಿ ಮಾಡ್ಕೊಂಡಿರ್ತೀನಲ್ವ, ಮತ್ತು ಅದನ್ನು ಹಸಿಮೆಣ್ಸಿನ್ಕಾಯಿ ಪೇಸ್ಟೆಲ್ಲ ಮಿಕ್ಸಿ ಮಾಡ್ಕೊಂಡಿದ್ದೀನಲ್ವ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಬದನೆಕಾಯಿ ಎರಡನ್ನೂ ಮಿಕ್ಸ್ ಮಾಡಿ ಉಪ್ಪು, ಕೊತ್ತಂಬರಿ, ಕೊನೆಯದಾಗಿ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ತುಂಬ ಟೇಸ್ಟ್ ಕೂಡ ಆಗಿರುತ್ತೆ. ನೋಡಿ, ಬದನೆಕಾಯಿ ಚಟ್ನಿ ಎಷ್ಟು ಬೇಗ ಆಗುತ್ತಲ್ವಾ, ಬೇಗನೆ ಆಗುತ್ತೆ, ತುಂಬ ಟೇಸ್ಟ್ ಕೂಡ ಆಗಿರುತ್ತೆ, ಚೆನ್ನಾಗಿ ಕೂಡ ಆಗಿರುತ್ತೆ. ಎಮರ್ಜೆನ್ಸಿ ಏನಾದರೂ ಮಾಡಬೇಕಂದ್ರೆ ಈ ಥರ ಬದನೆಕಾಯಿ ಚಟ್ನಿ ಮಾಡಿ. ಬದನೆಕಾಯಿ ಈ ಥರನಾದರೂ ಇದ್ದರೂ ಓಕೆ, ಇನ್ನೊಂಥರ ನಾರ್ಮಲ್ ಬದನೆಕಾಯಿ ಇದ್ದರೂ ಅದಾದರೂ ಓಕೆ. ಇದೇ ಥರ ಬದನೆಕಾಯಿ ಏನಂತ ಇಲ್ಲ. ನಾನಿವತ್ತು ಇದು ಈಸಿ ಆಗುತ್ತೆ. ಫಾ ರಾಯದುರ್ಗದ ಬದನೆಕಾಯಿ ತುಂಬ ಸ್ಮೂತಾಗಿರುತ್ತೆ, ಬೇಗ ಬೆಣ್ಣೆ ಥರ ಇರುತ್ತೆ. ನಮ್ಮ ಮನೇಲಿ ತಂದಿದ್ದರು, ಸೊ ಅದಕ್ಕೋಸ್ಕರ ನಾನು ಈ ಥರ ಮಾಡಿದ್ದೀನಿ. ನೀವು ಕೂಡ ಇದೇ ಥರ ಟ್ರೈ ಮಾಡಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಇದು ಇದು ರೊಟ್ಟಿ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಈ ಬದನೆಕಾಯಿ ಚಟ್ನಿ. ನೀವು ಕೂಡ ಟ್ರೈ ಮಾಡಿ ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ thank you, thank you so much.